ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ರಾಜ್ಯದ ಪ್ರಮುಖ ನದಿಗಳ ನೀರನ್ನ ನೇರವಾಗಿ ಬಳಕೆ ಮಾಡ್ತಾ ಇರೋರಿಗೆ ಇದು ಒಂದು ಎಚ್ಚರಿಕೆಯ ಸಂದೇಶ. ಯಾಕೆ ಅಂತಂದ್ರೆ ನಮ್ಮ ರಾಜ್ಯದ ಪ್ರಮುಖ ನದಿಗಳಲ್ಲಿರುವಂತಹ ನೀರು ಪರಿಶುದ್ಧವಾಗಿಲ್ಲ ಅನ್ನುವಂಥ ವರದಿ ಒಂದು ಹೊರಗಡೆ ಬಿದ್ದಿದೆ. ಹಾಗಾಗಿ ನಾವು ಬಹಳ ಕೇರ್ಫುಲ್ ಆಗಿರಬೇಕು. ಯಾಕೆ ಅಂದ್ರೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನಡೆಸುವಂತ ನೀರಿನ ಪರೀಕ್ಷೆಯಲ್ಲಿ ರಾಜ್ಯದ ಹನ್ನೆರಡು ಪ್ರಮುಖ ನದಿಗಳ ಪೈಕಿ ಯಾವ ನದಿಗಳ ನೀರೂ ಕೂಡ ಎ ದರ್ಜೆಗೆ ಸೇರಿಲ್ಲ. ಅಂದ್ರೆ ಎ ಗ್ರೇಡ್ ಅಂದ್ರೆ ಈ ನೀರ್ ಬೆಸ್ಟ್ ಕುಡಿಯೋಕೆ ಅಂತ ಹೇಳಿ ಒಂದು ಮಾನದಂಡ ಅದು. ಆ ಮಾನದಂಡದ ಪ್ರಕಾರ ರಾಜ್ಯದ ಹನ್ನೆರಡು ಪ್ರಮುಖ ನದಿಗಳಲ್ಲಿ ಕೆಲವೊಂದಷ್ಟು ನದಿಗಳು ಇಲ್ಲ ಅನ್ನುವಂಥ ವಿಚಾರ ಈಗ ಬೆಳಕಿಗೆ ಬಂದಿದೆ. ಅಂದ್ರೆ ಹನ್ನೆರಡು ನದಿಗಳ ನೀರು ನೇರವಾಗಿ ಕುಡಿಯೋಕೆ ಯೋಗ್ಯವಾಗಿಲ್ಲ. ನಿಮ್ಗೆ ಆ ನೀರು ಬರ್ತಾ ಇದ್ರೆ ಮನೆಯಲ್ಲಿ ನೀವು ಅದನ್ನ ಬಿಸಿ ಮಾಡಿಯೇ ಕುಡಿಬೇಕು ಅಥವಾ ಫಿಲ್ಟರ್ ಮಾಡಿ ಕುಡಿಬೇಕು ಅನ್ನುವಂಥ ಪರಿಸ್ಥಿತಿ ಇದೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ರಾಜ್ಯದ ಹನ್ನೆರಡು ನದಿಗಳ ನೀರನ್ನ ಮೂವತ್ತೆರಡು ಕಡೆ ಪರೀಕ್ಷೆಗೆ ಒಳಪಡಿಸಿದೆ. ಪ್ರತಿ ತಿಂಗಳು ನದಿಗಳ ನೀರನ್ನ ಪರೀಕ್ಷೆ ನಡೆಸಿ ಅವುಗಳ ವರದಿಯನ್ನ ಸಿದ್ಧಪಡಿಸಲಾಗ್ತಾ ಇದೆ. ಸೆಪ್ಟೆಂಬರ್ನಲ್ಲಿ ನಡೆಸಲಾದಂಥ ಪರೀಕ್ಷಾ ವರದಿಯ ಪ್ರಕಾರ ಹನ್ನೆರಡು ನದಿಗಳ ಪೈಕಿ ಯಾವುದೇ ನದಿ ನೀರು ನೇರವಾಗಿ ಕುಡಿಯೋಕೆ ಬಳಕೆ ಮಾಡದ ಸ್ಥಿತಿಯನ್ನ ತಲುಪಿದೆಯಂತೆ. ಅಂದ್ರೆ ಹನ್ನೆರಡು ನದಿಗಳ ನೀರು ಕೂಡ ಕುಡಿಯೋಕೆ ನೇರವಾಗಿ ಯೋಗ್ಯವಾಗಿಲ್ಲ. ಎ ಗ್ರೇಡ್ ಅನ್ನ ಆ ನದಿಗಳಿಗೆ ಕೊಡ್ಲಿಕ್ಕೆ ಬರಲ್ಲ. ನದಿಗಳ ನೀರಿನಲ್ಲಿ ಆಮ್ಲಜನಕದ ಕೊರತೆ ಹೆಚ್ಚಾಗಿದೆಯಂತೆ. ಬಯೋಕೆಮಿಕಲ್ ಆಕ್ಸಿಜನ್ ಮತ್ತು ಕೋಲಿಫಾರಂ ಬ್ಯಾಕ್ಟೀರಿಯಾ, ಫೆಕಲ್ ಕೋಲಿಫಾರಂ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿದೆ ಅನ್ನುವಂಥ ಅಂಶ ಈ ಒಂದು ವರದಿಯಲ್ಲಿ ಹೊರಗೆ ಬಿದ್ದಿದೆ ನೀರನ್ನ ಪರೀಕ್ಷೆಗೆ ಒಳಪಡಿಸಿದಾಗ. ಹೀಗಾಗಿ ಹನ್ನೆರಡು ನದಿಗಳ ನೀರಿನಲ್ಲಿ ಯಾವುದೇ ನದಿ ನೀರು ಎ ದರ್ಜೆಗೆ ಸೇರಿಲ್ಲ ಅಂತ ಹೇಳಿ ವರದಿಯಲ್ಲಿ ಉಲ್ಲೇಖವನ್ನು ಕೂಡ ಮಾಡಲಾಗಿದೆ. ಇನ್ನು ಹನ್ನೆರಡು ನದಿಗಳ ಪೈಕಿ ನೇತ್ರಾವತಿ ನದಿ ನೀರು ಮಾತ್ರ ಬಿ ದರ್ಜೆಯ ಗುಣಮಟ್ಟವನ್ನ ಹೊಂದಿದೆ. ಅಂದ್ರೆ ಒಂದ್ ಒಂದ್ ಲೆವೆಲ್ಗೆ ಓಕೆ, ನೀವು ಅದನ್ನ ಕುಡಿಬಹುದು, ಏನು ಸಮಸ್ಯೆ ಆಗಲ್ಲ ಅನ್ನುವಂಥ ರೀತಿಯಲ್ಲಿ ಇರುವಂಥ ಒಂದೇ ಒಂದು ನದಿ ಅಂದ್ರೆ ಅದು ನೇತ್ರಾವತಿ ನದಿ ನೀರು ಮಾತ್ರ. ಇನ್ನು ಈ ನೀರನ್ನ ನೀವು ಸ್ನಾನ ಅಥವಾ ಗೃಹ ಬಳಕೆಗೆ ಉಪಯೋಗಿಸಬಹುದು. ಅಂದ್ರೆ ಈಗ ಈ ನೇತ್ರಾವತಿ ನದಿಯನ್ನ ಬಿಟ್ಟು ಉಳಿದ ಒಂದು ನದಿಗಳ ನೀರನ್ನ ನೀವು ಸ್ನಾನಕ್ಕೂ ಬಳಸಿದ್ರು ಅದರಿಂದ ಬ್ಯಾಕ್ಟೀರಿಯಾಗಳು ನಮ್ಮನ್ನ ಹಾನಿಗೆ ಮಾಡುತ್ತೆ ಅನ್ನುವಂಥದ್ದು. ಇನ್ನು ಗೃಹ ಬಳಕೆಗೆ ಪಾತ್ರೆ ತೊಳೆಯಕ್ಕೆ, ಬಟ್ಟೆ ವಾಶ್ ಮಾಡಕ್ಕೆ ಯೂಸ್ ಮಾಡಿದ್ರು ಕೂಡ ಒಂದಷ್ಟು ಸೈಡ್ ಎಫೆಕ್ಟ್ಗಳು ಆಗುತ್ತೆ ಅನ್ನುವಂಥದ್ದನ್ನ ವರದಿಯಲ್ಲಿ ಉಲ್ಲೇಖಿಸಿದ್ದಾರೆ. ಅದನ್ನು ಹೊರತುಪಡಿಸಿ ನೇರವಾಗಿ ಕುಡಿಯೋಕೆ ನೇತ್ರಾವತಿ ನದಿ ನೀರು ಕೂಡ ಯೋಗ್ಯ ಅಲ್ಲ. ಇನ್ನು ಉಳಿದಂತೆ ಎಂಟು ನದಿಗಳ ನೀರು ಸಿ ಮತ್ತೆ ಮೂರು ನದಿಗಳ ನೀರು ಡಿ ದರ್ಜೆಯ ಗುಣಮಟ್ಟವನ್ನ ಹೊಂದಿದೆ. ಅಂದ್ರೆ ಕುಡಿಯೋಕ್ಕಂತೂ ಯೋಗ್ಯ ಅಲ್ವೇ ಅಲ್ಲ, ಗೃಹ ಬಳಕೆಗೂ ಯೋಗ್ಯ ಅಲ್ಲ, ಮತ್ತೆ ಬೇರೆ ಬೇರೆ ಚಟುವಟಿಕೆಗಳಿಗೂ ಕೂಡ ಅದು ಯೋಗ್ಯ ಅಲ್ಲ, ಸ್ನಾನಕ್ಕೂ ಯೋಗ್ಯ ಅಲ್ಲ ಅಲ್ಲ ಅನ್ನುವಂಥ ಒಂದು ರಿಪೋರ್ಟ್ ಬಂದಿದೆ. ಅದರಲ್ಲಿ ಸಿ ದರ್ಜೆ ಹೊಂದಿರುವ ನದಿ ನೀರನ್ನ ಸಂಸ್ಕರಿಸಿ ಬಳಸಬಹುದಾಗಿದೆ. ಅಂದ್ರೆ ಫಿಲ್ಟರ್ ಮಾಡಿ ನೀವು ಬಳಸ್ಕೊಳ್ಬೇಕು. ಡಿ ದರ್ಜೆಯ ನೀರನ್ನ ಮೀನುಗಾರಿಕೆ ಸೇರಿ ಇನ್ನಿತರ ಚಟುವಟಿಕೆಗೆ ಬಳಸಬಹುದು ಅಂತ ಹೇಳಿ ಪರೀಕ್ಷೆಯಲ್ಲಿ ಇರುವಂಥ ಒಂದು ವಿಚಾರ. ಯಾಕೆ ಕುಡಿಯೋಕೆ ಯೋಗ್ಯ ಅಲ್ಲ ಅಂತಂದ್ರೆ ಈ ಹನ್ನೆರಡು ನದಿಗಳಲ್ಲಿ ಆಮ್ಲಜನಕದ ಕೊರತೆ ಇದೆ, ಬಯೋಕೆಮಿಕಲ್ ಆಕ್ಸಿಜನ್, ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಮತ್ತೆ ಫೆಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿ ಇದೆ. ಆ ಬ್ಯಾಕ್ಟೀರಿಯಾಗಳು ಮನುಷ್ಯನ ದೇಹಕ್ಕೆ ಹಾನಿ ಮಾಡುತ್ತೆ, ಆರೋಗ್ಯಕ್ಕೆ ಹಾನಿ ಮಾಡುತ್ತೆ. ಹೀಗಾಗಿ ಹನ್ನೆರಡು ನದಿಗಳ ನೀರಿನಲ್ಲಿ ಯಾವುದೇ ನದಿ ನೀರು ಎ ದರ್ಜೆಗೆ ಸೇರಿಲ್ಲ ಅಂತ ಹೇಳಿ ವರದಿಯಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗಿದ್ರೆ ಯಾವೆಲ್ಲ ನದಿಗಳ ಪರೀಕ್ಷೆಯನ್ನ ಮಾಡಲಾಗಿದೆ? ಈಗ ನಮ್ಮ ಬೆಂಗಳೂರಿನಲ್ಲಿ ನಾವು ಕಾವೇರಿ ವಾಟರ್ ಕುಡಿತಾ ಇದ್ದೀವಿ, ಆ ಇನ್ನ ಬೇರೆ ಬೇರೆ ನದಿಗಳ ನೀರು ಕೂಡ ಬಟ್ ಇಲ್ಲಿ ಜಾಯಿಂಟ್ ಆಗಿದೆ. ಇಲ್ಲಿ ನೇತ್ರಾವತಿ ನದಿ ಸಿ ದರ್ಜೆಗೆ ಒಳಪಡ್ತಾ ಇದೆ. ಲಕ್ಷ್ಮಣ ತೀರ್ಥ, ತುಂಗಭದ್ರಾ, ಕಾವೇರಿ, ಹಾಗೆ ಕಬಿನಿ, ಕೃಷ್ಣ, ಶಿಂಷಾ ಇವೆಲ್ಲವೂ ಕೂಡ ಡಿ ದರ್ಜೆಗೆ ಬರ್ತಾ ಇದೆ. ಇನ್ನು ಭೀಮಾ, ಕಾಗಿಣಾ ನದಿ, ಅರ್ಕಾವತಿ ಮತ್ತೆ ನೇತ್ರಾವತಿ ಮಾತ್ರ ಸ್ವಲ್ಪ ಶುದ್ಧ ನೀರನ್ನ ಒಳಗೊಂಡಿದೆಯಂತೆ. ಹನ್ನೆರಡು ನದಿಗಳ ಪೈಕಿ ನೇತ್ರಾವತಿ ನದಿ ನೀರು ಮಾತ್ರ ಬಿ ದರ್ಜೆ ಗುಣಮಟ್ಟವನ್ನ ಹೊಂದಿದೆ. ಸೊ ಈ ನೀರನ್ನ ಸ್ನಾನ ಅಥವಾ ಗೃಹ ಬಳಕೆಗೆ ಮಾತ್ರ ಉಪಯೋಗಿಸಬಹುದು, ಅದನ್ನು ಹೊರತುಪಡಿಸಿ ನೇರವಾಗಿ ಕುಡಿಯೋಕೆ ಯೋಗ್ಯ ಅಲ್ಲ ಅಂತ ಹೇಳಿ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿಯನ್ನ ಕೊಟ್ಟಿದೆ. ಹಾಗಾಗಿ ನಾವು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವಂಥವ್ರು ಅಥವಾ ನಮ್ಮ ಬೆಂಗಳೂರನ್ನ ಹೊರತುಪಡಿಸಿ ಉಳಿದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆಗಳಲ್ಲಿ ಯಾವ ನದಿ ನೀರು ಬರ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಅದರ ಆಧಾರದ ಮೇಲೆ ನೀವು ಆ ನೀರನ್ನ ಆದಷ್ಟು ಬಿಸಿ ಮಾಡಿ ಕುಡಿಯೋದು ಒಳ್ಳೆಯದು ಅನ್ನುವಂಥ ಒಂದು ಮೆಸೇಜ್ ಅನ್ನ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಿರುವಂಥದ್ದು. ಹಾಗಾಗಿ ನೀರು ಕುಡಿಯುವಾಗ ನಾವು ಅದನ್ನ ಆದಷ್ಟು ಬಿಸಿ ಮಾಡಿ ಕುಡಿದ್ರೆ ಬಹಳ ಒಳ್ಳೆಯದು.